Hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ತುಂಬ ವಿಶೇಷವಾದ ವಿಡಿಯೋ ಏನಂದರೆ ಕಾರ್ತಿಕ ಮಾಸದ ತೆಂಗಿನ ದೀಪ ಹಚ್ಚುವ ವಿಧಾನ. ತೆಂಗಿನ ದೀಪ ಅಥವಾ ಕೊಬ್ಬರಿ ದೀಪಂ ಅಂತ ತೆಲುಗುಲ್ಲಿ ಹೇಳ್ತಾರೆ. ತೆಂಗಿನ ದೀಪ ಅಂದರೆ ಶಿವನಿಗೆ ತುಂಬ ಪ್ರಿಯವಾದ ದೀಪ. ಹಚ್ಚುವುದರಿಂದ ಕಾರ್ತಿಕ ಮಾಸದಲ್ಲಿ ತುಂಬ ಒಳ್ಳೆಯದು ಅಂತಾರೆ. ಹಚ್ಚುವುದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪ್ಲೇಟಲ್ಲಿ ಪ್ಲೇಟ್ ತಗೊಳ್ಳಿ. ನಂತರ ಒಂದು ಗ್ಲಾಸಷ್ಟು ಅಕ್ಕಿ ತಗೊಂಡು ಅಕ್ಕಿನ ಸ್ಪ್ರೆಡ್ ಮಾಡ್ಕೊಳ್ಳಿ ಪ್ಲೇಟಲ್ಲಿ. ಅದಕ್ಕೂ ಅರಿಶಿನ ಕುಂಕುಮ ಹಾಕಿ ಅಕ್ಕಿ ಮೇಲೆ ಓಂ ಅಂತ ಬರ್ಕೊಳ್ಳಿ. ಓಂ ಅಂತ ಬರ್ಕೊಂಡು ನಂತರ ಅರ್ಧ ಚಿಪ್ಪು ತೆಂಗಿನಕಾಯಿ ತಗೊಂಡು ಅದು ಕ್ಲೀನಾಗಿ ನಾರೆಲ್ಲ ತಗೊಂಡು ಕ್ಲೀನ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಅರಿಶಿನ ಕುಂಕುಮ ಹಚ್ಕೊಳ್ಳಿ ತೆಂಗಿನಕಾಯಿಗೆ. ಅದಕ್ಕೆ ಮೂರು ಕಣ್ಣು ಬತ್ತಿ ಅಂತ ಹೇಳ್ತಾರೆ. ಮೂರು ಬತ್ತಿ ತಗೊಂಡು ಎರಡೆರಡು ಥರ ಮೂರು ಬತ್ತಿ ಸೆಟ್ ತಗೊಂಡು ಮೂರು ಥರ ಮೂರು ದಿಕ್ಕಿಗೆ ಇಟ್ಕೊಳ್ಳಿ. ಮೂರು ದಿಕ್ಕಿಗೆ ಇಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು ಅಂತಾರೆ. ನಾನು ತುಪ್ಪ ಬಳಸಿದ್ದೀನಿ, ನೀವು ಯಾವುದಾಗುತ್ತೋ ಅದು ಹಾಕ್ಕೋಬೋದು. ಶಿವನ ಮುಂದೆ ಹಚ್ಚಿದರೆ ತುಂಬ ಒಳ್ಳೆಯದು. ಅಗರಬತ್ತಿಯಲ್ಲಿ ಹಚ್ಚಿ, ಮ್ಯಾಚ್ ಬಾಕ್ಸ್ ಯೂಸ್ ಮಾಡಬೇಡಿ, ಅಗರಬತ್ತಿಯಲ್ಲೇ ಹಚ್ಚಬೇಕು. ಈ ಥರ ಕಾರ್ತಿಕ ಮಾಸದಲ್ಲಿ ಸೋಮವಾರ ಶಿವನ ಮುಂದೆ ಮನೆಯಲ್ಲಾರು ಹಚ್ಚಬಹುದು ಅಥವಾ ದೇವಸ್ಥಾನದಲ್ಲೂ ಹಚ್ಚಬಹುದು. ಶಿವನಿಗೆ ಹಚ್ಚಿದರೆ ತುಂಬ ಒಳ್ಳೆಯದು, ಇಷ್ಟಾರ್ಥಗಳು ನೆರವೇರುತ್ತೆ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಸುಧಾರಿಸ್ಕೊಳ್ಳುತ್ತೆ ಅಂತ ನಂಬ್ತಾರೆ. ಕಾರ್ತಿಕ ಮಾಸದಲ್ಲಿ ನಾಲ್ಕು ಸೋಮವಾರನೂ ಹಚ್ಬೋದು. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಮನೇಲಿ ಹಚ್ಚಿದರೂ ತುಂಬ ಒಳ್ಳೆಯದು. ತುಪ್ಪದ ದೀಪ, ಅದರಲ್ಲೂ ತೆಂಗಿನಕಾಯಿಯ ಮೂರು ಕಣ್ಣಿನ ದೀಪ ಶಿವನ ಮುಂದೆ ಹಚ್ಚಿದರೆ ಕಾರ್ತಿಕ ಮಾಸದಲ್ಲಿ ತುಂಬ ಒಳ್ಳೆಯದು. Okay friends, thank you for watching. Please do subscribe our YouTube channel for more videos.